ಹಲೋ, ಎಲ್ಲಿಗಾರ ಒಬ್ರು ಕಾಣವಲ್ರ. ಇಲ್ಲಿ ಯಾರಲ್ಲ ಪಡಿಸಿ ಮಕ್ಕಳು. ಯಾಕೆ ಅಣ್ಣ ಅಳಕತ್ತಲ್ಲ? ಅಣ್ಣ ಅಳಕತ್ತಲ್ಲ, ಅಳಕತ್ತಾನ.
ಏನಂತ ಹೇಳಪ್ಪ, ನಮ್ಮ ಹುಡುಗಿ ಕೈ ಕೊಟ್ಟಾಳ ಅದ್ರ.
ಹೌದಾ ಅಣ್ಣ? ಇರ್ಲಿ ಬಿಡ ಅಣ್ಣ.
ಬಟ್ ಎಲ್ಲೆಲ್ಲೇ ಕರ್ಕೊಂಡು ತಿರ್ಗಾಡಿದ್ವಿ, ತಿರ್ಗಾಡಿದ್ರ ನಾ ಬಟ್ ಭಾಳ ಮನ್ಸಿಗೆ ಬೇಜಾರ್ ಮಾಡಿದಳ ಆಕಿ. ಬಟ್ ನಾವು ನನ್ಕಿಂತ ನಮ್ಮ ದೋಸ್ತಿಗೆ ಭಾಳ
ಬೇಜಾರ್ ಮಾಡ್ಕೊಬಿಡ್ ಬಿಡ ಅಣ್ಣ.
ಏನ್ ಮಾಡ್ತಾಣ, ನಮ್ ದೋಸ್ತ ನನ್ಗೆ ಎಲ್ಲಿ ಎಲ್ಲಿಗೋ ಕರ್ಕೊಂಡು ಹೋದ. ಉಣ್ಸಕ ತಿನ್ಸಕ ಎಲ್ಲ ಕಡೆ ಗಾಡಿ ಮೇಲೆ ಸುತ್ತಾಡಿದ್ವಿ, ಎಲ್ಲ ಮಾಡಿದ್ವಿ. ಅವ್ನ್ ಲವ್ ಫೇಲಿಯರ್ ಆಯ್ತು. ನನ್ಗೆ ಈ ಉಣ್ಸರಿಲ್ಲ, ಗಾಡಿ ಮೇಲೆ ಕರ್ಕೊಂಡ್ ಬಂದಿಲ್ಲ, ಯಾರಿಲ್ಲ ಅಣ್ಣ. ಏನ್ ಮಾಡೋಣ ಅಣ್ಣ?
ನಾನ್ ಕನ್ಸ್ ಮನ್ಸಲ್ಲಿ ಅನ್ಕೊಂಡಿದ್ದಲ್ಲ. ನಾ ಎಲ್ಲಿ ನನ್ಗೋಸ್ಕರ ನೀ ಮಾಡೋ ಕೆಲ್ಸಗಳೆಲ್ಲ ಬಿಟ್ಟು ನನ್ ಜೊತೆ ಬರ್ತೀಯ ಅಂತ ಕೇಸಿಂದ ನಾ ತಿಳ್ಕೊಂಡ್ರ, ನೀ ತಿನ್ನಾಕ ಉಣಾಕ ಅದ್ರ ಸಲಾಗಿ ಬರ್ತೀಯ ಅಂತ ಕೇಸಿಂದ ನಾನು ಎಕ್ಸ್ಪೆಕ್ಟ್ ಕೂಡ ಮಾಡಿದಿಲ್ಲ. ನಿನ್ನಂತ ದೋಸ್ತಿ ನನ್ ಜನ್ಮದಲ್ಲೇ ನೋಡಿಲ್ಲ. ಹೋಗ್. ಏನಿಲ್ಲ, ನಮ್ ದೋಸ್ತ ಬಾಳ ಇದು ಮಾಡಿಬಿಟ್ಟ, ನಂಬಿಕೆ ದ್ರೋಹ.
ಏನಾಯ್ತಣ್ಣ?
ಬಟ್ ನನ್ಗೋಸ್ಕರ ಆಗಿ ನನ್ ಸಲಾಗಿ ಬರ್ತಾನಂತ ನಾ ಅನ್ಕೊಂಡಿದ್ದೆ. ಬಟ್ ಅವ ಬರ್ಲ ಅದ. ತಿನ್ನಕ ಉಣಿಸಿದ ಅದ ಅದ್ರ ಸಲಾಗಿ ನನ್ ಜೊತೆ ಇಷ್ಟು ದಿನ ಬ ಬಾಳ ನಂಬಿಕೆ ದ್ರೋಹ.
ಏ ಇರ್ಲಿ ಬಾರಣ್ಣ, ಇರ್ಲ.
ಇಲ್ಲ, ನನಗ್ ಆಗಲ್ಲ.
ಏ ಇರ್ಲಿ ಬಾ, ಇರ್ಲಿ
ಇಲ್ಲ, ಅವ ಬಾಳ ಬೇಜಾರ್ ಮಾಡಿದ ನನಗ. ಅದೇ ಬಾಳ ಅರ್ಥ ಆಗ್ಯದ.
ಬಾರಣ್ಣ, ಬಾ ಬಾ ಬಾ, ಕುಂತು ಬಡಿಗೆ ಬಾ.
ಇಲ್ಲ, ನಂಗೆ ಬಾಳ ಬೇಜಾರಾಗ್ಬಿಟ್ಟ. ನಮ್ ದೋಸ್ತ ಈ ತರ ಮಾಡ್ತಾನ ಅಂತ ನಾ ಅನ್ಕೊಂಡಿದ್ದಿಲ್ಲ ತಮ್ಮ.
ಇಲ್ಲ ಇರ್ಲಿ ಬಾ ಅಣ್ಣ.
ನನ್ ಮಾತ್ ಕೇಳವ, ಬೇಡ.
ಏ ಇರ್ಲಿ ಇರ್ಲಿ ಬಾರಣ್ಣ.
ಇವನ್ ಮುಖ ಕೂಡ ನನ್ ನೋಡಕ್ ಆಗ್ತಾ ಇಲ್ಲ ಗೊತ್ತಾ?
ಸಾರಿ ಮಗ, ಇರ್ಲಿ, ನಾ ತಪ್ಪಾಗ್ಯದ ನಂದು.
ಇಲ್ಲ, ನಾನ್ ದೋಸ್ತಿ ಒಳಗೆ ಏನ್ ಗೊತ್ತಾ, ಹೆಲ್ಪ್ ಮಾಡ್ತಂತ ಗೀಸ್ ನಾ ತಿಳ್ಕೊಂಡ್ರೆ ನೀ ತಿನ್ನಕ ಉಣಿಸಿದ ಅದ್ರ ಸಲಾಗಿ ನೀ ಬರ್ತಂತ ಗೀಸ್ ನಾನು ಅನ್ಕೊಂಡಿದ್ದೇ ಇಲ್ಲ.
ಇಲ್ಲ, ತಪ್ಪಾಗ್ಯದ ಮಗ, ಸಾರಿ. ಇಲ್ಲ,
ಹೇಳ.
ಇರ್ಲಿ ಮಗ, ನಿಮ್ ಹುಡುಗಿ ಜೊತೆ ನಮ್ ಹುಡುಗಿನ ಇದ್ದಳು, ಅದಕ್ಕೆ ಅಂದೆ ಮಗ ನಿನ್ ಜೊತೆ ಕರ್ಕೊಂಡ್ ಹೋಗ್ತಾನಂತ.
ಅಪ್ಪೋ, ಇಲ್ಲ, ನಾ ಅನ್ಕೊಂಡಿದ್ದೇ ಇಲ್ಲ.
ಕಟ್ ಮಾಡು.
ಏನ್ ಡುಮ್ಮ, ನಿಮ್ ದೋಸ್ತ ಕೂಡ ಬಜ್ಜಿ ಗಾಡಿ ಮ್ಯಾಗ ತಿರಾಡ್ತಿದಿ?
ಏನ್ ಹಂಗೆಲ್ಲ ನಮ್ ದೋಸ್ತ ನಮ್ ನಡೀತದಣ್ಣ.
ಏನಾಗೈತೆ?
ಎಲ್ಲ ಅಣ್ಣ, ನಮ್ಮ ದೋಸ್ತನ ಹುಡುಗಿ ಸರಿ ಇಲ್ಲ ಅಣ್ಣ.
ಹೆಂಗ?
ಏನಾಗ್ಯದ?
ಒಂದ್ ಗಂಡ್ ಮಕ್ಳು ನೋಡ್ಬೇಕಾದ್ರೆ ಕೆಟ್ಟದಾಗಿ ನೋಡ್ತಾಳ. ನಮ್ಮ ದೋಸ್ತನ ಹುಡುಗಿ ಸರಿ ಇಲ್ಲ.
ಏ, ಹಂಗಂದ್ರೆ ಹಂಗ ನೀನು ಇಬ್ರು ಒಂದಲ್ಲೇ ಇರ್ತೀರಿ ಕುಚ್ಚಿಕೊಳ್ಳಿ.
ಇಲ್ಲ. ಇಲ್ಲ ಅಣ್ಣ, ನಾನು ಪರಿಚಯ ಮಾಡಿ ನೋಡಿದೆ ಅಣ್ಣ, ನಮ್ಮ ದೋಸ್ತ ಹುಡುಗಿ ಸರಿ ಇಲ್ಲ, ಒಂಥರ ನೋಡ್ತಾಳ ನಮ್ಮನ್ನ.
ಅಲ್ಲ ರೀ, ನೀವ್ ಹೆಂಗ್ ಮಾತಾಡಿದ ಹಂಗ ನಮ್ಮಂತದ್ ಏನ್ ಮಾತಾಡ್ಕಿಬೇಕು ಹೇಳು.
ಏ ಇಲ್ಲ ಅಣ್ಣ, ಹಂಗೇನಿಲ್ಲ. ನಮ್ಮ ದೋಸ್ತ ಹುಡುಗಿ ಚ ಒಳ್ಳೆಕೆ ಅಂತ ತಿಳ್ಕೊಂಡಿದ್ದೆ, ಸರಿ ಇಲ್ಲ.
ನನ್ನ ಹುಡುಗಿ ಹೆಂಗ?
ಈಗ ಏನಾಗ್ಯದ?
ಏನ ನಮ್ಮ ಹುಡುಗಿನ ಹಿಂಗೆ ಮದುವೆ ಆಗಿ ಓಡೆ ಹೋಗ್ಯಾಳ.
ಹೌದಣ್ಣ.
ಹಾ, ಪೂರ ಅಲ್ಲಿ ಓಡಾಡಿದ್ವಿ, ಯಾತಿಗೆ ಓಡಿದ್ವಿ, ಲಾಡ್ಜ್ ಓಡಾಡಿದ್ವಿ, ಎಲ್ಲ ಓಡಾಡಿದ್ವಿ.
ಏ,
ಈಗ ಮದುವೆ ಆಗಿ ಹೋದವ.
ಹೌದಣ್ಣ, ನಮ್ಮ ದೋಸ್ತನ ಹುಡುಗಿನ ಹಂಗೆ ಆಗ್ಯದ ಅಣ್ಣ.
ಹ್ಮ್. ಯಾವ ಊರಾಗ ಅಣ್ಣ?
ಅಂದ್ರ ಅವನಿಗೆ ಗೊತ್ತಿಲ್ಲ ಅಣ್ಣ ವಿಷಯ ಅದು.
ಗೊತ್ತಿಲ್ಲ.
ಹಾ.
ಈಗ ಏನ್ ಮಾಡ್ಬೇಕಂತ ಮಾಡಿರಿಪ್ಪ ಇಬ್ರು?
ಹೇಳಣ್ಣ, ನಮ್ ದೋಸ್ತಿಗೆ ಹೇಳಕ್ ನಂದು ಇದಿಲ್ಲ, ಹೇಳಕ್ ಬರಲ್ಲ ನಮ್ ದೋಸ್ತಿಗೆ.
ನಿಮ್ ದೋಸ್ತನ ಹಂಗೆ ಆಗೈತೆ ಅಲ್ಲವು?
ಏ ಹಂಗೆ ಅಣ್ಣ ನಮ್ ದೋಸ್ತನ.
ಆದ್ರೆ ಈ ಹುಡುಗಿಯರು ಚಂದ ಅಲ್ಲ ಇದು.
ಏ, ಅವ್ರ ದೋಸ್ತಕ್ಕಿಂತ ಇತ್ತಿಗೆ ಬಾಳ ಫೀಲಿಂಗ್ ಆಗ್ಯದ.
Two hours later.
ಏನೋ ಹಂಗೆ ಸುಮ್ಮ ಹಂಗೆ ಹೊಂಟಿದ್ವಿ ನೋಡಪ್ಪ.
ಯಾಕಡೆ ಹೊಂಟಿವ ದೋಸ್ತ? ಹೌದಾ? ನಿಮ್ ದೋಸ್ತ ಏನ ನಿಮ್ ಜೊತೆ ಹೊಡ್ಯೋದಲ್ಲ?
ಇಲ್ಲ, ಹಂಗೆ ಸುಮ್ಮನೆ, ಅಷ್ಟೊಂದೇನ್ ಕ್ಲೋಸ್ ಆಗಿಲ್ಲ ಇವಾಗ.
ಹೌದಾ?
ಹ್ಮ್.
ಏನ ನಿಮ್ ಹುಡುಗ ಕೆಟ್ಟ ಹತ್ರ ಕೆಟ್ಟದಾಗ ಅಂತ ಎಲ್ಲ ಹೇಳ್ತಾನ.
ಏ, ಅವ ನಾನು ಮಾತಾಡೋದ್ ಬಿಟ್ಟಿರ್ಬೋದು, ಅವ ಏನಂತ ಗೀಸಿಂದ ನನಗ್ ಗೊತ್ತದ.
ಅದೇ ನಿನ್ನೊಂದ್ ಒಂದ್ ಮಾತು ನನ್ ಮುಂದೆ ಒಂದ್ ಮಾತಾಡ್ತಾನ, ಕೇಳ್ತೀಯಾ ಬೇಕಾದ್ರ? ಹೌದು, ನಿಮ್ ದೋಸ್ತ ಬಗ್ಗೆ ಅಷ್ಟ್ ನಂಬಿಕೆ ಅದ?
ಗೊತ್ತು ನನ್ ದೋಸ್ತ ಏನಂತ ಗೀಸಿಂದ.
ಇಲ್ಲಿ ಕೇಳ, ನಮ್ ದೋಸ್ತ ಇಬ್ರಾರ ಅವ್ರು ಇಬ್ರು ನೋಡ ಬಾರ ಕೇಳ.
ಹೌದು, ನಿಮ್ ದೋಸ್ತ ಸರಿಗಿಲ್ಲ.
ಸರಿಗಿಲ್ಲ.
ಇಲ್ಲ, ನನ್ ದೋಸ್ತ ಏನಂತ ಗೀಸಿಂದ.
ಏ, ನಿಮ್ ದೋಸ್ತ ಸರಿಗಿಲ್ಲ, ನೀನೇ ಕಣ್ಣಿಗೆ ಹಂಗ್ ಮಾಡ್ತಾನ ಅವ.
ನಿಮ್ಮ ಹತ್ರ ಒಂದ್ ಮಾತಾಡ್ತಾನ, ನಮ್ಮ ಹತ್ರ ಒಂದ್ ಮಾತಾಡ್ತಾನ.
ಹೌದಾ?
ಹಾ, ನೀನೊಂದ್ ಇದು ನೀನೊಂದ್ ಮಾತಾಡ್ತಾನ, ನಾ ಇದಾಗ ನಮ್ಮೊಂದ್ ಮಾತಾಡ್ತಾನ.
ಹಾ
ನಮ್ಮ ಒಂದ್ ಮಾತಾಡ್ತಾನೆ. ನೋಡಣ ನೋಡ.
ಸರಿಗಿಲ್ಲ ನಿಮ್ ದೋಸ್ತ.
ಹಾ ಹೋಗ್ಬನ್ನಿ.
ಅಣ್ಣ,
ಹೇಳಣ್ಣ.
ಯಾಕೆ ನಿಮ್ ದೋಸ್ತ ಮಾತಾಡಲ್ಲ ಅಣ್ಣ?
ಏನಿಲ್ಲ ಅಣ್ಣ. ಹಂಗೇನಿಲ್ಲ.
ಯಾಕ ಏನಾಯ್ತು ಮಾತಾಡ.
ಏನಂತ ಹೇಳಪ್ಪ ದೋಸ್ತಿ ಒಳಗ್ ದೋಕ ನಮ್ಮ ಹುಡುಗಿ ಬಗ್ಗೆ ಇಲ್ದೊಂದು ಕೆಟ್ಟದಾಗಿ ಬೇರೆಯವ್ರ ಮುಂದೆ ಹೇಳಕತ್ತೇನಂತ.
ಹೌದಾ ಅಣ್ಣ?
ಅಣ್ಣ, ನಾ ಏನ್ ಹೇಳಿಲ್ಲ ಅಣ್ಣ ನಾ ಇನ್ನೊಬ್ಬರ ಬಗ್ಗೆ.
ಇಲ್ಲ ಅಣ್ಣ, ಹೇಳೋದು ಕರೆಕ್ಟ್ ಅದ. ನಾನಿದ್ದೆ
ಏ, ಇಲ್ಲ ಅಣ್ಣ, ನಮ್ಮ ನಾ ಇಲ್ಲ
ಕೇಳ್ಬೇಕಿದ್ರೆ
ಕೇಳಬೇಕಿದ್ರ
ಇಲ್ಲ ಅಣ್ಣ, ನಾ ಯಾವ್ದು ಹೇಳಿಲ್ಲ ನಾ ಹುಡುಗಿ ಬಗ್ಗೆ.
ನಾನಿದ್ದೆ, ಕೇಳ
ಅಣ್ಣ, ನಾ ಏನ್ ಹೇಳಿಲ್ಲಪ್ಪ ಅಣ್ಣ ನಾನು.
ಕೇಳ ಅಣ್ಣ.
ಏ, ಇಲ್ಲ ಅಣ್ಣ, ನಾ ಏನ್ ಹೇಳಿಲ್ಲ ಅಣ್ಣ ನಿಮ್ ಬಗ್ಗೆ.
ಹೇಳಪ್ಪ.
ಯಾರ ಮುಂದೆ ಏನ್ ಹೇಳಿಲ್ಲ ಅಣ್ಣ. ನೀವು ಯಾರು ಹೇಳಿದ್ರಣ್ಣ ನಿಮಗ?
ಮಾಮ ಮತ್ತೆ ಮಲ್ಯ ಹೇಳನಲ್ಲ.
ಮಲ್ಲ ಹೇಳ
ಯಾವ ಮೇಲೆ ಅಣ್ಣ?
ನಮ್ಮಲ್ಲೇ.
ಆ ಮಲ್ಯ ನೀ ಪುಡಾರಿ ಕಪ್ಲೆ ತಿರ್ಗಾಡ್ತಲ್ಲ, ಆ ಮಲ್ಯ ಹೇಳ ನೋಡು.
ಆ ದೋಸ್ತ ನಮ್ಮ ಮನೆ ಕೆಟ್ಟ ಉಡಾಳ ಅದಾನವ. ಅವ ಅಲ್ಲೊಂದ್ ಸಾಡು ಇಲ್ಲೊಂದ್ ಸಾಡು ಸುಸ್ತಾನವ. ಅವನ ಬಗ್ಗೆ ನಿಮ್ಗೆ ಏನ್ ಗೊತ್ತಣ್ಣ?
ನೀ ಹೇಳ್ದಂತ ಕೇಸಿಂದ ಹೇಳ, ನೀವು ಕೇಳ. ಅವತ್ತ ಏನಂದ್ರೆ ನಮ್ ದೋಸ್ತ ಬಗ್ಗೆ
ಏನೇ ನಿಮ್ ದೋಸ್ತ ಕೈಲಿ?
ನಾ ಏನ್ ಹೇಳಿಲ್ಲ ಅಣ್ಣ, ಯಾರಿಗೂ ಹೇಳಿಲ್ಲ.
ಏ ಬಾಲೆ ಅನಿಲ್, ಏನಂದ್ರೆ
ಏನ್ ಹೇಳ ದೋಸ್ತ?
ನಾ ಏನ್ ಹೇಳಿಲ್ಲ ಅಣ್ಣ.
ಇವತ್ತು ಏನಾರಂತ
ನೀ ಹೇಳ್ದಂತ ಕೇಸಿಂದ ಅವ್ರು ಹೇಳ್ಯಾರ ಮತ್ನ.
ಹಾ
ಇಲ್ಲ, ನಾ ಏನ್ ಹೇಳಿಲ್ಲ ಅಣ್ಣ.
ಅಣ್ಣ, ಇಬ್ರು ಯಾಕೆ ಕಚ್ಚಾಡ್ತೀರ ಆತ? ನೀನು ಹುಡುಗಿ ಹೋತಾಳ ಬರ್ತಾಳ, ದೋಸ್ತರಿವಿ ಚಂದಾಗಿ ದೋಸ್ತರು ಕೈ ಜೋಡಿಸ್ರಿ.
ಹಾ ಹಾ ಇರ್ಬೇಕು, ನಾವ್ ನಾವ್ ಒಗ್ಗಟ್ಟಾಗ.
ಹಾ
ಯಾಕಂದ್ರೆ ಆಡ್ತೀರಿ ಒಗ್ಗಟ್ಟಾಗ ಅಂಬ್ರಿ.
ಹಂಗೆ
ಅವ್ರು ನಾಳೆ ಬರ್ತಾರ, ನಾಳೆ ಹೋಗ್ತಾರ.
ಆಯ್ತು, ಬರ್ರಿ ಹೋಗ್ ಬರ್ರಿ. ಯಾವ
ಆಯ್ತು, ಬೇರೆ ಬೇರೆ.
ಆಯ್ತು ತಗೊಂಬರ್ರಿ.
ಹುಡುಗಿ ಬೇಡ, ಏನ್ ಬೇಡ.
ಯಾವ ಹುಡುಗಿ ಬೇಡ ಏನು ಬೇಡ.